ಜಿಲ್ಲಾ ಪತ್ರಕರ್ತರ ಸಂಘ ಹಾಗೂ ದೃಶ್ಯ ಮಾಧ್ಯಮ, ಮೀಡಿಯಾ ಮಾಧ್ಯಮ ಪತ್ರಿಕಾ ಪ್ರಕಟಣೆಗಾಗಿ ನಾನು ಜಿ.ಕೆ. ಗಿರೀಶ್ ಉಪ್ಪಾರ್, ಮಾಜಿ ಅಧ್ಯಕ್ಷರು, ಉಪ್ಪಾರ ಅಭಿವೃದ್ಧಿ ನಿಗಮ ನಿಯಮಿತ, ರಾಜ್ಯ ಸಚಿವ ಸಂಪುಟ ದರ್ಜೆ, ಕರ್ನಾಟಕ ಸರ್ಕಾರ, ಬೆಂಗಳೂರು. ನಿಮಗೆ ಎಲ್ಲ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಪ್ರಕಟಣೆ ವಿಷಯವೇನೆಂದರೆ, ಮತ್ತೊಮ್ಮೆ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರನ್ನ ಪ್ರಧಾನಿಯನ್ನಾಗಿ ಮಾಡಲು ಮತ್ತು ಎರಡನೇ ಬಾರಿಗೆ ನಮ್ಮ ಉಮೇಶ್ ಜಾಧವ್ ಅವರನ್ನ ಎಂಪಿಯನ್ನಾಗಿ ಮಾಡಿ ಮೂರನೇ ಬಾರಿಗೆ ಪ್ರಧಾನಿಯನ್ನಾಗಿ ನರೇಂದ್ರ ಮೋದಿಜಿಯನ್ನು ಮಾಡೋದಕ್ಕೋಸ್ಕರ ಇವತ್ತು ಇಡೀ ಉಪ್ಪಾರ ಸಮಾಜ ಯಡ್ರಾಮಿ, ಚಿತ್ತಾಪುರ, ಸುಮಾರು ಹಳ್ಳಿಗಳಲ್ಲಿ, ಇಲ್ಲಿ ಆಳಂದ, ಅಫಜಲಪುರ, ಜವಗಿ ಈ ಭಾಗದಲ್ಲಿ ಸುಮಾರು ಒಂದು 30ರಿಂದ 40 ಸಾವಿರ ಜನಸಂಖ್ಯೆ ಉಪ್ಪಾರ ಸಮಾಜ ಜನಸಂಖ್ಯೆ ಹೊಂದಿದ್ದು, ಒಂದು ಹಿಂದುಳಿದ ವರ್ಗದ ಸಣ್ಣ ಸಮುದಾಯವಾಗಿದ್ದು, ಸುಮಾರು ಯಾಕೆ ನಾವು ಬಿಜೆಪಿನ ಬೆಂಬಲಿಸಬೇಕು ಅಂತೇಳಿ ಅಂತಂದ್ರೆ, ಇವತ್ತ ರಾಜ್ಯದಲ್ಲಿ ಸುಮಾರು 3 ವರ್ಷಗಳ ಕಾಲ ನಾನು 2,60,000 ಕಿಲೋಮೀಟರ್ ಸುತ್ತಿ ರಾಜ್ಯ ಸಂಘಟನೆ ಮಾಡಿ ಓಡಾಡಲಿಕ್ಕೆ ಇವತ್ತು ಬಿಜೆಪಿ ಸರ್ಕಾರ ನಮ್ಮನ್ನು ಗುರುತಿಸಿ ನಿಗಮ ಮಂಡಳಿ ಅಧ್ಯಕ್ಷ ಮಾಡಿ ಸಚಿವ ಸಂಪುಟ ದರ್ಜೆ ಸ್ಥಾನಮಾನವನ್ನು ಕೊಟ್ಟು ಓಡಾಡಕ್ಕೆ ಅವಕಾಶ ಮಾಡಿಕೊಡ್ತು. ಪತ್ರಿಕಾ ಬಾಂಧವರಿಗೆ ತಿಳಿಸೋದೇನೆಂದ್ರೆ, ಇವತ್ತ ಬಜೆಟ್ ಬುಕ್ಕಲ್ಲಿ ಸನ್ಮಾನ್ಯ ಶ್ರೀ ಯಡಿಯೂರಪ್ಪಾಜಿ ಅವರು ಇವತ್ತು 5 ಕೋಟಿ ಹಿಂದುಳಿದ ವರ್ಗಗಳ ಸಮುದಾಯದ ಹಾಸ್ಟೆಲ್ ಕಟ್ಟೋದಕ್ಕೆ, ಮಠ ಮಾನ್ಯ ಕಟ್ಟೋದಕ್ಕೆ 5 ಕೋಟಿ ಬಜೆಟ್ ಬುಕ್ಕಲ್ಲಿ ಮೆನ್ಷನ್ ಮಾಡಿ, ಇವತ್ತು ಬಜೆಟ್ ಬುಕ್ಕಲ್ಲಿ ಮಠ ಮಾನ್ಯಗಳ ಹೆಸರು ಬರಂಗ್ ಮಾಡಿದ್ದು, ಹಿಂದುಳಿದವರ ಹೆಸರು ಬರಂಗ್ ಮಾಡಿದ್ದಾರೆ ಯಾರು ಅಂದ್ರೆ ಯಡಿಯೂರಪ್ಪ ಸಾಹೇಬ್. ಇದಲ್ಲದೆ ಇವತ್ತ ಬಿಹಾರದಲ್ಲಿ ಒಬ್ಬರು ರೇಣುದೇವಿ ಅಂತ ಎಂಬುವರನ್ನ ನಮ್ಮ ಸಮುದಾಯದ ಹೆಣ್ಣುಮಗಳನ್ನು ಉಪಮುಖ್ಯಮಂತ್ರಿ ಮಾಡಿದ್ದು ನಮ್ಮ ಇದೇ ಬಿಜೆಪಿ ಸರ್ಕಾರ. ಯುಪಿಲಿ ಫಾಗು ಚೌಹಾಣ್ ಅಂತೇಳಿ ಹಿಂದೆ ಬಿಜೆಪಿ MLC ಇದ್ರು, ಅವ್ರನ್ನು ಕೂಡ ಗುರುತಿಸಿ ಗವರ್ನರ್ ಆಗಿ ಒಂದು ರಾಜ್ಯದ ಬಿಹಾರದ ಗವರ್ನರ್ ಆಗಿ ಮಾಡಿದ್ದು ಬಿಜೆಪಿ ಸರ್ಕಾರ. ಅದಲ್ಲದೆ 3 ಜನ ಯುಪಿಯಲ್ಲಿ ಎಂಪಿಗಳಿದ್ದಾರೆ, 4 ಜನ MLAಗಳಿದ್ದಾರೆ, ಅದರಲ್ಲಿ ಇಬ್ಬರು ಮಂತ್ರಿಗಳಿದ್ದಾರೆ.
ಇದಲ್ಲದೆ ಬಿಹಾರದಲ್ಲಿ ಕೂಡ ಮೂರು ಜನ MLA ಇದ್ದಾರೆ. ಇಬ್ಬರು ಈಗ ಮಂತ್ರಿ, ಹಾಲಿ ಪ್ರೆಸೆಂಟ್ ಮಂತ್ರಿ ಇದ್ದಾರೆ, ರೇಣುದೇವಿ, ಲಲಿತಾ ದೇವಿ ಅವರು ಎರಡು ಜನ ಬಂದಿದ್ದಾರೆ. ಉಪಮುಖ್ಯಮಂತ್ರಿಯನ್ನು ಕೂಡ ರೇಣುದೇವಿಯವರನ್ನ ಬಿಹಾರದಲ್ಲಿ ಉಪಮುಖ್ಯಮಂತ್ರಿಯನ್ನ ಮಾಡಿದ್ದು ಬಿಜೆಪಿ ಸರ್ಕಾರ. ಇದೆಲ್ಲ ನೋಡಿದ್ರೆ, ಇದೆಲ್ಲ ಗುರುತಿಸ್ತಕ್ಕಂಥದ್ದು ನೋಡಿದ್ರೆ ನಾವು ನೇರ ಸಾಲ ಇರ್ಬೋದು, ಕೊಳವೆ ಬಾವಿ ಯೋಜನೆ ಇರ್ಬೋದು, ಸುಮಾರು ಗುಲ್ಬರ್ಗಕ್ಕೆ ಪ್ರತ್ಯೇಕವಾಗಿ ನಾವು ಈ ಸನ್ಮಾನ್ಯ ಶ್ರೀ ವಿ ಸೋಮಣ್ಣ ಸಾಹೇಬರು ಪ್ರತ್ಯೇಕವಾಗಿ ನಮ್ಮ ಸಮಾಜ 1,500 ಮನೆಗಳನ್ನ ಕ್ಯಾಬಿನೆಟ್ ತರಿಸಿ ಮಂಜೂರು ಮಾಡಿ ಮನೆಯನ್ನು ಕೊಟ್ಟಾಗ ಈ ಭಾಗಕ್ಕೆ ನಾವು ಅತಿ ಹೆಚ್ಚು ನಮ್ಮ ಪತ್ರಕರ್ತ ನಮ್ಮ ಇವರು ಇಲ್ಲೇ ಇದ್ದಾರೆ, ನಮ್ಮ ಯಡ್ರಾಮಿ ಅವರು, ಭೀಮರಾಯ ಅರಗುಂಡಿ ಅವರು ಒಂದು ಸುಮಾರು 250 300 ಮನೆನ ಈ ಭಾಗಕ್ಕೆ ನಾವು ಕೊಟ್ಟಿದ್ದೀವಿ. 1,500 ಮನೆಯಲ್ಲಿ ಈ ಗುಲ್ಬರ್ಗ ಜಿಲ್ಲೆಯೇ 300 ಮನೆನ ಈ ನಮ್ಮ ಸಮಾಜಕ್ಕೆ, ಉಪ್ಪಾರ ಸಮಾಜಕ್ಕೆ ಪ್ರತ್ಯೇಕವಾಗಿ ಅದನ್ನು ಮಾಡಿದ್ರು. ಆಮೇಲೆ ಮೈಸೂರಲ್ಲಿ ಒಂದು ಗಲಾಟೆ ಇದ್ದು 10 ವರ್ಷದ 2010ರಲ್ಲಿ ಒಂದು ಗಲಾಟೆ ಆಯಿತು. 45 ಜನ ಕೇಸು ಕೋರ್ಟ್ ಅದನ್ನ ಕ್ಯಾಬಿನೆಟ್ ತರಿಸಿ ವಜಾ ಮಾಡಿಸಿದ್ದು ಬಿಜೆಪಿ ಸರ್ಕಾರ. ಎಜುಕೇಶನ್ ಲೋನ್ ಒಂದು 25 ಜನ ಕೊಟ್ಟಿದೆ. ನೇರ ಸಾಲ ಸುಮಾರು 200-300 ಜನಕ್ಕೆ ನೇರ ಸಾಲ ಕೊಟ್ಟಿದೆ. ಸುಮಾರು ಒಂದು 45 ಕೊಳವೆ ಬಾವಿನ ನನ್ನ 3 ವರ್ಷ ಅವಧಿಯಲ್ಲಿ ಕೊಳವೆ ಬಾವಿಯನ್ನ ಗುಲ್ಬರ್ಗಕ್ಕೆ ಕೊಟ್ಟಿದ್ದೀವಿ. ಸಾಕಷ್ಟು ಸರ್ಕಾರವನ್ನು ಗುರುತಿಸಿ ಕೆಲಸ ಮಾಡಿದೆ. ಆಮೇಲೆ 2000 ಹಿಂದೆ 4ರಲ್ಲಿ ನಮಗೆ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣದಲ್ಲಿ ಕೆ.ಆರ್. ತಮ್ಮಯ್ಯಗೆ ಫಸ್ಟ್ ಟಿಕೆಟ್ ಕೊಡೋದು ಬಿಜೆಪಿ ಪಾರ್ಟಿ ಪಕ್ಷದಿಂದ ಕೊಟ್ಟರು. ಅವರು ನೀವು ನೆಟ್ಟಲ್ಲಿ ನೋಡಿದ್ರೆ ನೋಡ್ಬೋದು. ಆಗಲೇ 2004ರಲ್ಲಿ 26,000 ಓಟಿಂಗ್ ತಂದ್ರೆ, ಅದಾದ್ಮೇಲೆ ಮತ್ತೆ ಕರಿಯಪ್ಪ ಅಂದರಿಗೆ ಕಡೂರಲ್ಲಿ ಗುರುತಿಸಿ ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಟಿಕೆಟ್ ಕೊಟ್ಟು, ಅದಾದ್ಮೇಲೆ ನಂತರ ಮತ್ತೆ ನಮ್ಮ ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯಲ್ಲಿ ಈ ಒಂದು ಟಿಕೆಟ್ ಸುರೇಶ್ ಸಾಬು ಎಂಬುವವರಿಗೆ ಅಲ್ಲಿ ಒಂದು ಟಿಕೆಟ್ ಕೊಡುತ್ತೆ ಬಿಜೆಪಿ ಪಕ್ಷದಿಂದ. ಹಾಗಾಗಿ ಇಷ್ಟೆಲ್ಲ ಬಿಜೆಪಿ ಸರ್ಕಾರ ನಮ್ಗಿದ್ದಾಗ ನಮ್ಮ ಸಮಾಜವನ್ನು, ಸಣ್ಣ ಸಮಾಜವನ್ನು ಗುರುತಿಸಿ ಅದಕ್ಕೆ ಹೇಳ್ಬೇಕು ಅಂತಂದ್ರೆ ಹಿಂದುಳಿದ ವರ್ಗ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರೇ ಹಿಂದುಳಿದ ವರ್ಗದವರು, ನಾವು ಸಣ್ಣ ಸಣ್ಣ ಸಮುದಾಯದವರು ಕೂಡ ಹಿಂದುಳಿದ ವರ್ಗದವರು.